ಪಲ್ಲವಿ, ಏ ಪಲ್ಲವಿ, ಎಲ್ಲಿದೀಯಾ? ಅರಚಿಕೊಂಡೆ ಜೋರಾಗಿ. ಎಲ್ಲೂ ಅವಳ ಸುಳಿವಿಲ್ಲ. ಅಮ್ಮನ ಮೇಲೆ ವಿಪರೀತ ಕೋಪ ಉಕ್ಕಿತು. ಏನೇ ಇದ್ದರೂ ಮನೆ ಬಿಟ್ಟು ಹೋಗುವಷ್ಟು ದೊಡ್ಡದು ಮಾಡಿದ್ದು ನನಗಿಷ್ಟವಾಗಲಿಲ್ಲ. ಸೀದಾ ಅವಳ ಮುಂದೆ ಬಂದು ನಿಂತವನು, ಏನಾಗಿದೆ ನಿಂಗೆ? ಯಾಕೆ ಹೀಗೆಲ್ಲ ಮಾಡ್ತಿದೀಯಾ? ಅವಳೇನು ಮಾಡಿದ್ಲು ಅಂತ ಹಿಂಸೆ ಕೊಡ್ತಿದೀಯಾ? ಒಂದು ಟೈಮಲ್ಲಿ ನನಗಿಂತ ಜಾಸ್ತಿ ಇಷ್ಟಪಡ್ತಿದ್ದೆ ಅವಳನ್ನ. ಈಗೇನಾಗಿದೆ ನಿಂಗೆ? ಅವಳೊಂದು ಹೆಣ್ಣಂತಾದರೂ ಗಮನದಲ್ಲಿಟ್ಕೋಬಾರ್ದಾ? ಒಂದೇ ಸಮನೆ ರೇಗಿಬಿಟ್ಟೆ ತಾಯಿಯ ಮೇಲೆ. ಹೆಂಡತಿಗಾಗಿ ಅವಳ ಮೇಲೆ ಕೂಗಾಡುವ ಪರಿಸ್ಥಿತಿ ಬರುತ್ತದೆಂದು ನಾನೆಂದೂ ಊಹಿಸಿರಲಿಲ್ಲ. ಯಾಕೋ ಮನಸ್ಸಿಗೆ ವೇದನೆ. ಜೊತೆಗೆ ನನ್ನ ಪಲ್ಲವಿ ಇಲ್ಲದ ನೋವು. ನಾನಂತೂ ಹೈರಾಣಾಗಿದ್ದೆ. ಅವಳಿಗೆ ನಾನೇನು ಅಂದಿಲ್ಲ. ಇರೋದನ್ನೇ ಕೇಳಿದೆ, ಮನೆ ಬಿಟ್ಟು ಹೋದ್ಲು ಅಷ್ಟೇ. ಹೋಗಿರ್ತಾಳೆ ಬಿಡು ಅವಳ ಮನೆಗೆ ಎಂದಳು. ಅಂದ್ರೆ? ಉದ್ಗರಿಸಿದೆ ಅಮ್ಮನ ಮಾತಿಗೆ. ಅವಳು ನಮ್ಮನೆ ಸೇರೋಕ್ ಮುಂಚೆ ಬೇರೆ ಯಾರನ್ನೋ ಪ್ರೀತಿ ಮಾಡ್ತಿದ್ಲಂತೆ. ಈ ವಿಷಯ ಊರಲ್ಲಿರೋರಿಗೆ ಗೊತ್ತಿದೆ. ಆ ದಿನ ರಾತ್ರಿ ನಮ್ಮನೆಗೆ ಬಂದಾಗ ಇವಳು ಹೇಳಿದ ಮಾತೆಲ್ಲ ಸತ್ಯ ಅಂತ ನಂಬಿಟ್ಟೆ. ಪ್ರೀತಿ ಹುಚ್ಚಿಡ್ಸ್ಕೊಂಡಿರೋ ನೀನೂ ಸಹ ಸತ್ಯ ತಿಳಿಯೋಕ್ ಬಿಡಲಿಲ್ಲ. ಅದನ್ನೇ ಕೇಳಿದ್ದಕ್ಕೆ ಮನೆ ಬಿಟ್ಟು ಹೋಗಿದ್ದಾಳೆ ಮಹಾತಾಯಿ. ಯಾರನ್ನೋ ಪ್ರೀತಿ ಮಾಡಿದವಳನ್ನ ನಿನಗೆ ಕಟ್ಟಿ ತಪ್ಪು ಮಾಡಿಬಿಟ್ಟೆ, ಛೇ! ಭಾಗ್ಯಳ ಬಾಯಲ್ಲಿ ವ್ಯಂಗ್ಯ ಕೇಳಿ ಹೃದಯವೇ ಚೂರಾಯಿತು. ಊರಲ್ಲಿ ಯಾರೋ ಇವಳ ತಲೆಯನ್ನು ಸರಿಯಾಗಿ ತಿರುಗಿಸಿ ಬಿಟ್ಟಿದ್ದಾರೆಂಬುದು ಸ್ಪಷ್ಟವಾಗಿತ್ತು. ಅಮ್ಮನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ದರೂ ಅಲ್ಲಿ ನಡೆಯೋದೇ ಬೇರೆ. ಏನ್ ಮಾಡ್ಲಿ? ಜಗಳ ಮಾಡುತ್ತಾ ಕೂರುವ ಸಮಯವಲ್ಲ ಅದು. ಪಲ್ಲವಿಯನ್ನು ಹುಡುಕುವ ಸಮಯ. ಅವಳಿಲ್ಲದೆ ಹೋದ್ರೆ ನಾನು ಬದುಕಲ್ಲ. ನನ್ನ ಬಿಟ್ಟರೆ ಅವಳಿಗೆ ಯಾರೂ ಇಲ್ಲ. ಎಲ್ಲಿ ಹೋದ್ಲೋ ಏನೋ? ಎಲ್ಲಿ ಹೋಗಿರಬಹುದು ನನ್ನವಳು? ಕೊಂಚ ಸಮಯ ಯೋಚಿಸಿದೆ. ಏನೂ ಹೊಳೆಯಲಿಲ್ಲ ತಲೆಗೆ. ನಂತರ ನೆನಪಾದರು ಆ ದಿನ ಸಿಗ್ನಲ್ನಲ್ಲಿ ಸಿಕ್ಕ ಮಹಾನುಭಾವರು. ಅವರ ವಿಳಾಸದ ಹುಡುಕಾಟ ನಡೆದಿತ್ತು. ಪುಣ್ಯಕ್ಕೆ ಒಂದೆಡೆ ಇಟ್ಟುಕೊಂಡಿದ್ದ ವಿಳಾಸವೂ ಸಿಕ್ಕಿತ್ತು. ನಾನ್ಯಾರೆಂದು ಅವರಿಗೆ ತಿಳಿದಿಲ್ಲ. ಪಲ್ಲವಿ ಅಲ್ಲಿಗೆ ಹೋಗುವ ಸಾಧ್ಯತೆ ಕಡಿಮೆ ಇದ್ದರೂ ಒಮ್ಮೆ ಪರಿಶೀಲಿಸುವ ಮನಸ್ಸು. ಅಮ್ಮನೊಂದಿಗೆ ಮುನಿಸಿಕೊಂಡು ಹೊರಟ ನಾನು ನನ್ನವಳನ್ನು ಕಾಣುವ ತವಕದಲ್ಲಿದ್ದೆ. ಎಂದೂ ನಿಮ್ಮನ್ನು ಬಿಟ್ಟಿರಲಾರೆ ಎಂದ ಪಲ್ಲವಿ ಹೇಳದೆ ಕೇಳದೆ ಹೋಗಿದ್ದಾಳೆಂದರೆ ಖಂಡಿತ ದೊಡ್ಡ ನೋವೇ ಆಗಿರುತ್ತದೆ ಆ ಮುಗ್ಧ ಮನಸ್ಸಿಗೆ. ಹೇಗೋ ಆ ವಿಳಾಸ ತಲುಪಿದೆ. ಆ ಮನೆಯಲ್ಲಿ ಆ ಇಬ್ಬರು ಹುಡುಗರ ಬದಲಾಗಿ ಯಾರೋ ಒಬ್ಬ ಹೆಂಗಸಿದ್ದಳು. ಯಾರು ಬೇಕಿತ್ತು? ನನ್ನ ನೋಡಿದ ತಕ್ಷಣ ಅವಳೇ ಖುದ್ದಾಗಿ ಪ್ರಶ್ನಿಸಿದಳು. ಪಲ್ಲವಿ ಅಂತ ಅವರೇನಾದರೂ ಇಲ್ಲಿಗೆ ಬಂದಿದ್ರಾ? ಕೇಳಿಯೇ ಬಿಟ್ಟೆ ಧೈರ್ಯ ಮಾಡಿ. ನನ್ನ ಪ್ರಶ್ನೆ ಕೇಳಿದ ತಕ್ಷಣ ಅವಳ ಮುಖದಲ್ಲಿ ಒಂದಿಷ್ಟು ಕಳವಳ ಮೂಡಿತು. ಅದು ಕಂಡಾಗ ಸಣ್ಣ ಅನುಮಾನ ನನಗೆ. ಇಲ್ಲ, ಪಲ್ಲವಿ ಅನ್ನೋರು ಯಾರೂ ಇಲ್ಲ ಎಂದು ಚಡಪಡಿಕೆಯ ಉತ್ತರ ನೀಡಿ ಒಳನಡೆದು ಬಿಟ್ಟರು. ನಾನು ಸುಮ್ಮನೆ ಬಿಡ್ತೀನಾ? ಆ ದಿನ ಹುಡುಗ ಕೊಟ್ಟಿದ್ದ ನಂಬರ್ ಬಳಸಿ ಕರೆ ಮಾಡಿದೆ. ರಿಂಗೇನೋ ಆಯಿತು, ಆದರೆ ಪಿಕ್ ಮಾಡಲಿಲ್ಲ.
ಈಗ ಮುಂದಿನ ದಾರಿ ನಿಧಾನವಾಗಿ ಕ್ಷೀಣಿಸಿದಂತಿದೆ ಭಾಸವಾಗತೊಡಗಿತು. ಪಲ್ಲವಿ ಕುರಿತು ಚಿಂತೆ ಹೆಚ್ಚಾಯಿತು. ನನ್ನವಳನ್ನು ನೆನೆದ ತಕ್ಷಣ ಮನ ರೋದಿಸತೊಡಗಿತು. ಹೊತ್ತಾಗುತ್ತಿದೆ. ನನ್ನವಳ ಸುಳಿವು ಎಲ್ಲೂ ಸಿಗದಾಗಿದೆ. ಎಂದೆಂದಿಗೂ ಜೊತೆಗಿರುವೆ ಎಂದು ಮಾತು ಕೊಟ್ಟ ನಾನು ಅವಳನ್ನು ಹುಡುಕದೆ ವಾಪಸ್ ಹೋಗುವಂತಿರಲಿಲ್ಲ. ಜೀವದಂತಿದ್ದ ಪಲ್ಲವಿ ನನ್ನ ತಾಯಿಯ ಎಲ್ಲ ಮಾತನ್ನು ಸಹಿಸುವವಳು. ಆದ್ರೆ ಇದ್ದಕ್ಕಿದ್ದಂತೆ ಏಕೆ ಇಂತಹ ನಿರ್ಧಾರ ತೆಗೆದುಕೊಂಡಳು ಅರ್ಥವಾಗಲಿಲ್ಲ. ಇದೊಂದು ದಾರಿ ಮುಚ್ಚಿದಾಗ ಪಲ್ಲವಿಗಾಗಿ ಒಂದೆಡೆ ಕುಳಿತು ಅಳತೊಡಗಿದೆ ನಾನು. ಅದು ಬಿಟ್ಟು ಬೇರೆ ದಾರಿಯೇ ಕಾಣಿಸುತ್ತಿಲ್ಲ. ಎಲ್ಲಿಗೆ ಹೋಗಿ ಹುಡುಕಲಿ? ಅವಳಿಗೂ ಸಹ ನನ್ನ ನೆನಪಾಗಿರಬೇಕಲ್ಲವೇ? ನಾನೆಂದರೆ ಜೀವ ಕೊಡುವ ಪಲ್ಲವಿ ನನ್ನನ್ನು ನೋಡಲಾದರೂ ಬಂದೇ ಬರುತ್ತಾಳೆ. ಆದರೆ ಎಲ್ಲಿಗೆ ಬರುತ್ತಾಳೆ? ಹೇಗೆ ಬರ್ತಾಳೆ? ಮನೆ ತೊರೆದು ಹೋದವಳು ಪುನಃ ಮನೆಗಂತೂ ಬರಲಾರಳು. ಆದರೂ ಸಹ ಬರುವಳೆಂದು ಮನ ಸೂಚನೆ ಕೊಡುತ್ತಿದೆ. ಗಾಡಿ ತಿರುಗಿಸಿ ದಾರಿ ಸಿಕ್ಕತ್ತ ಹೊರಟುಬಿಟ್ಟೆ. ಅದಾಗಲೇ ಕತ್ತಲಾವರಿಸುತ್ತಿತ್ತು. ನನ್ನ ಪಲ್ಲವಿ ಕುರಿತು ಆತಂಕ ದುಪ್ಪಟ್ಟಾಗಿತ್ತು. ಒಂದೇ ಒಂದು ಬಾರಿ ಅವಳು ನನಗೆ ಸಿಕ್ಕರೆ ಸಾಕು, ಮತ್ತೆ ಅರೆಗಳಿಗೆ ಕೂಡ ಬಿಟ್ಟಿರಲಾರೆ. ಅತಿ ನಿಧಾನಗತಿಯಲ್ಲಿ ಗಾಡಿ ಓಡಿಸುತ್ತಿದ್ದ ನನಗೆ ಮನೆ ಕಡೆ ಹೋಗುವ ಇರಾದೆ ಇರಲಿಲ್ಲ. ಸುಮ್ಮನೆ ಸಾಗುತ್ತಿದ್ದ ದಾರಿಯನ್ನು ನಾನೊಂದು ದೃಶ್ಯ ಕಂಡೆ. ಬ್ಯಾಗ್ ಹಿಡಿದು ಗೇಟ್ ಹೊರಗಡೆ ನಿಂತಿದ್ದ ಹುಡುಗಿಯೊಬ್ಬಳನ್ನು ನಲವತ್ತರ ಪ್ರಾಯದ ಹೆಂಗಸು ಬಾಯಿಗೆ ಬಂದಂತೆ ನಿಂದಿ ನಿಂದಿಸುತ್ತಿದ್ದಂತೆ ಕಾಣುತ್ತಿತ್ತು. ಆ ರಾತ್ರಿ ವೇಳೆಯಲ್ಲಿ ಯಾರಪ್ಪಾ ಇದು ಎಂದುಕೊಂಡು ಅತ್ತಲೇ ನೋಡಿದೆ. ಯಾಕೋ ಹೃದಯ ಆ ಕಡೆ ಸೆಳೆಯತೊಡಗಿತು. ತುಸು ದೂರದಲ್ಲಿದ್ದ ನನಗೆ ಕಾಲು ಹಿಡಿಯಲು ಬಗ್ಗಿರುವ ಆ ಹುಡುಗಿಯನ್ನು ಕಂಡು ಕೊಂಚ ಸಂಕಟವಾಯಿತು. ಬಳಿಗೆ ಬರುತ್ತಿದ್ದಂತೆ, ಕೈಯಲ್ಲಿ ಕಾಸಿಲ್ಲ ಅಂದ್ಮೇಲೆ ಯಾವ್ದಾದ್ರೂ ಬಸ್ ಸ್ಟಾಪ್ಗೆ ಹೋಗಿ ಬಿದ್ಕೋ. ಸುಳ್ಳು ಹೇಳಿ ಒಳಗೆ ಬರೋ ಪ್ರಯತ್ನ ಬೇಡ. ಈಗ ನಮಗೆ ಕರುಣೆ ಹುಟ್ಸೋಂತ ಮಾತಾಡಿ ಆಮೇಲೆ ನಿಮ್ಮಂಥವ್ರು ಮಾಡೋ ಕೆಲಸನೇ ಬೇರೆ. ಅಂಥವ್ರಿಗೆ ನಾನು ಪಿ ಜಿ ನಡೆಸ್ತಿಲ್ಲ. ದುಡ್ಡಿಲ್ಲ ಅಂತೆ, ಕೆಲಸ ಸಿಕ್ಕ ಮೇಲೆ ಕೊಡ್ತಾಳಂತೆ. ಕತೆ ಚೆನ್ನಾಗಿದೆ, ಹೋಗಾಚೆ ಎಂದು ಜೋರಾಗಿ ಮಾನವೀಯತೆ ಇಲ್ಲದೆ ಕೂಗಾಡುತ್ತಿತ್ತು ಆ ನಲವತ್ತರ ಹೆಂಗಸು. ದೃಶ್ಯ ನೋಡಿದಾಗ ನನ್ನ ಹೃದಯ ಸ್ತಬ್ಧ. ಅಳುತ್ತಿರುವ ಆ ಹೆಣ್ಣು ನನ್ನವಳು. ಈ ಬಾಲು ಹೃದಯದ ಪಟ್ಟದರಸಿ. ಮುಖ ನೋಡುವ ಮುನ್ನ ನಾನವಳನ್ನು ಗುರುತಿಸಿದ್ದೆ. ಗೊಂಬೆ ಎಂದು ಉದ್ಗರಿಸಿದ್ದಷ್ಟೇ, ಗಕ್ಕನೆ ನನ್ನತ್ತ ತಿರುಗಿಬಿಟ್ಟಳು. ಓಹೋ, ಇವನಾ ನಿನ್ ಗಿರಾಕಿ? ವ್ಯಂಗ್ಯವಾಡಿತು ಆ ಹೆಂಗಸು. ನನಗೆ ಮೈಯೆಲ್ಲ ಉರಿ ಹತ್ತಿಕೊಂಡಿತು. ಏಯ್, ಮೂರ್ ಕತ್ತೆ ವಯಸ್ಸಾಗಿದೆ, ನೆಟ್ಟಗೆ ಮಾತಾಡೋದು ಕಲಿ. ನಿನ್ನ ಹೊಟ್ಟೆಯಲ್ಲೂ ಹೆಣ್ಮಕ್ಳು ಹುಟ್ಟಿರ್ತಾರೆ. ಕಂಡೋರ್ ಮನೆ ಮಕ್ಕಳಿಗೆ ಬಾಯಿಗೆ ಬಂದಂತೆ ಮಾತಾಡಬೇಡ. ಮೊದಲು ನೀನು ತೊಲಗಿಲ್ಲಿಂದ. ಮುಲಾಜಿಲ್ಲದೆ ಗದರಿಬಿಟ್ಟೆ. ಮತ್ತೊಂದೆಡೆ ನನ್ನವಳು ಬ್ಯಾಗ್ ಹಿಡಿದು ಮುಂದೆ ಸಾಗುತ್ತಿದ್ದಳು.
ಯಾವನೋ ನೀನು? ಮಾಡೋದು ಹಲ್ಕ ಕೆಲಸ, ನನಗೇ ಬುದ್ಧಿ ಹೇಳಕ್ ಬರ್ತೀಯಾ? ನಾಲಿಗೆ ಹರಿಬಿಡುವ ಹೆಂಗಸಿಗೆ ಬೆರಳು ತೋರಿ. ಅವಳು ನನ್ನ ಹೆಂಡ್ತಿ, ಮನಸ್ತಾಪದಿಂದ ಮನೆ ಬಿಟ್ಟು ಬಂದಿದ್ದಾಳೆ. ನಿನ್ನಂಥ ಹೆಂಗಸು ಆ ಮನಸ್ತಾಪಕ್ಕಿಂತ ದೊಡ್ಡ ನರಕ. ಮಾತೆತ್ತಿದ್ರೆ ಅದೇ ಹೊಲಸು ಮಾತಾಡೋ ನೀನು ಬಹುಶಃ ಅದೇ ಕೆಲಸದ ರೂವಾರಿ ಇರಬೇಕು ಎಂದು ಗಾಡಿ ಸ್ಟಾರ್ಟ್ ಮಾಡಿ ಪಲ್ಲವಿ ಹಿಂದೆ ಹೊರಟೆ. ಅವಳು ಒಂದು ಹತ್ತು ಹೆಜ್ಜೆ ಮುಂದೆ ಸಾಗಿದ್ದಳಷ್ಟೇ, ನನ್ನ ಬೈಕ್ ಅವಳ ದಾರಿಗೆ ಅಡ್ಡಾಗಿತ್ತು. ಪಲ್ಲವಿ? ನೋವಲ್ಲಿ ಒಮ್ಮೆ ಕರೆದೆ. ಹುಡುಗಿಯ ದುಃಖ ಕಟ್ಟೆ ಒಡೆಯಿತು. ಅಲ್ಲಿಯೇ ಮಂಡಿ ನೆಲಕ್ಕುಸಿದು ಮುಖ ಮುಚ್ಚಿಕೊಂಡು ಅಳತೊಡಗಿದಳು. ಹೇ ಗೊಂಬೆ, ನನ್ನ ಬಿಟ್ಟು ಹೋಗೋಕೆ ಮನ್ಸಾದ್ರೂ ಹೇಗೆ ಬಂತು? ನನ್ನ ಮೇಲೂ ಸಹ ನಂಬಿಕೆ ಇಲ್ವೇನು? ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ ಕಣೆ. ನನ್ನ ಪ್ರೀತಿ ಜೊತೆ ಆಟ ಆಡ್ತೀಯಲ್ಲ ಹೆಣ್ಣೆ. ಕುಳಿತಿದ್ದ ಪಲ್ಲವಿಯನ್ನು ಬಿಗಿಯಾಗಿ ಅಪ್ಪಿಕೊಂಡು ಬಿಟ್ಟೆ. ಇದುವರೆಗೂ ಹಿಡಿದ ಉಸಿರು ಈಗ ನಿರಾಳವಾಗಿತ್ತು. ಹೋದ ಜೀವ ಮರಳಿ ಬಂದಂತಾಯಿತು. ಅಳುತ್ತಿದ್ದ ನನ್ನ ಪಲ್ಲವಿ ಏನೊಂದೂ ಮಾತನಾಡುತ್ತಿಲ್ಲ. ಅಳು ಕೂಡ ಕಡಿಮೆಯಾಗುತ್ತಿಲ್ಲ. I love you ಗೊಂಬೆ. ಈ ನೋವಿಗೆಲ್ಲ ನಾನೇ ಕಾರಣ ಅಲ್ವಾ? ಎಂದವನು ಅವಳ ನೆತ್ತಿ ಚುಂಬಿಸಿದೆ. ನನ್ನ ಕಂಗಳೂ ಸಹ ತುಂಬಿ ನೀರು ಹೊರಚೆಲ್ಲಿದವು. ಮುಖ ಮುಚ್ಚಿಕೊಂಡಿದ್ದ ನನ್ನ ಅವಳ ಕೈಗಳನ್ನು ಬಲವಂತವಾಗಿ ಸರಿಸಿ ಮೊಗ ಬೊಗಸೆಯಲ್ಲಿ ಹಿಡಿದೆ. ಯಾಕೆ ಪಲ್ಲವಿ ಹೀಗೆ ಮಾಡ್ದೆ? ನೋಡಿಲ್ ನನ್ನ, ಈ ಬಾಲು ಬೇಡವಾ ನಿಂಗೆ? ನನ್ನ ಪ್ರೀತಿ ಇಷ್ಟು ಬೇಗ ಕಡಿಮೆ ಅನ್ನಿಸ್ತಾ? ಏನಾಯ್ತು ಬಂಗಾರ? ನನ್ನ ಬಳಿ ಒಂದು ಮಾತು ಹೇಳ್ದೆ ಮನೆ ಬಿಟ್ಟು ಹೋಗುವಂಥದ್ದು ಏನಾಯ್ತು ಹೇಳು? ಅವಳಿಂದ ಉತ್ತರವೇನೋ ಬಯಸಿದ್ದೆ. ಆದರೆ ಅಳು ನೋಡಲಾಗುತ್ತಿಲ್ಲ. ಸೊರಗಿ ಹೋಗಿದೆ ನನ್ನವಳ ಮುಖ. ಆರಿದ ಗಂಟಲು ಮಾತನಾಡಲು ಸಹಕರಿಸುತ್ತಿಲ್ಲ. ಕಣ್ಣು ತೆರೆದು ನನ್ನೊಮ್ಮೆ ನೋಡಿದ ಪಲ್ಲವಿ ನನ್ನ ತೆಕ್ಕೆಗೆ ಬಿದ್ದು ರೋದಿಸತೊಡಗಿದಳು ಮತ್ತೊಮ್ಮೆ. ಅದು ಸಾರ್ವಜನಿಕ ಜಾಗ ಎಂಬುದನ್ನು ಮರೆತು ನನ್ನವಳನ್ನು ಕಿವುಚಿ ಹಿಡಿದುಕೊಂಡು ಬಿಟ್ಟೆ. ಆಗ್ಲಿಲ್ಲ ಬಾಲು, ನನ್ನಿಂದ ಅಲ್ಲಿರೋಕೆ ಸಾಧ್ಯವಾಗ್ಲಿಲ್ಲ. ದಯವಿಟ್ಟು ನನ್ನನ್ನು ಮರ್ತು ಬಿಡಿ. ನಾವಿಬ್ರು ದೂರವಿದ್ರೆ ಎಲ್ರಿಗೂ ಸಂತೋಷ. ನನ್ನ ಹಣೆಯಲ್ಲಿ ನಿಮ್ಮ ಹೆಸರಿಲ್ಲ. ಅವಳಾಡಿದ ಒಂದೊಂದು ಪದವೂ ನನ್ನನ್ನು ಇರಿದು ಬಿಟ್ಟಿತು. ಆಗಲ್ಲ, ಈ ಹೃದಯದಲ್ಲಿರೋದು ನಿನ್ನ ಹೆಸರು ಮಾತ್ರ. ಹೆಚ್ಚು ಕಡಿಮೆ ಅರಚಿಕೊಂಡು ಮಾತನಾಡುವ ಪುಟ್ಟ ಬಾಯಿಗೆ ಅದರಗಳ ಬೀಗ ಜಡಿದು ಬಿಟ್ಟೆ.